4. ಈ ವಿಡಿಯೋದಲ್ಲಿ ನಾವೇನು ಕಲಿತೀವಿ ಅಂತ ಹೇಳಿದ್ರೆ, ಪಕ್ಕಾ ನೀವು ತಮ್ಮನೇಲಲ್ಲಿ ಏನು ನೋಡಿದ್ರಿ, ಇಂಗ್ಲೀಷನ್ನು ಅತಿ ಸುಲಭವಾಗಿ ಕಲಿಯೋದು ಇದಕ್ಕಿಂತ ಬೇರೆ ಮೆಥಡ್ ಇಲ್ಲ. ನೀವು ಕನ್ನಡ ನಿಮ್ಮ ಮಾತೃಭಾಷೆನ ಹೇಗೆ ಕಲಿತರೋ ಹಾಗೆ ನೀವು ಇಂಗ್ಲೀಷನ್ನು ಕಲಿಬೋದು. ಇದು ಒಂದು ಅತ್ಯುತ್ತಮ ವಿಧಾನ ಇಂಗ್ಲೀಷ್ ಸ್ಪೀಕಿಂಗ್ ಕಲಿಯೋದನ್ನು. ಓಕೆ, ವೆರಿ ಸಿಂಪಲ್ ಆಗಿ ನಾನು ಹೇಳ್ಕೊಡ್ತೀನಿ ನಿಮಗೆ. ಸ್ವಲ್ಪನೇ ಚಿಕ್ಕದಾಗಿರುತ್ತೆ ವಿಡಿಯೋ, ಸಿಂಪಲ್ ಟ್ರಿಕ್ ಇದು, ಬೇರೆ ಏನೂ ಇಲ್ಲ. ನೀವು ಏನು ಮಾಡಬೇಕು ಅನ್ನೋದನ್ನು ನಾನು ಸಿಂಪಲ್ ಆಗಿ ಹೇಳ್ಕೊಡ್ತೀನಿ. ಓಕೆ, ಸೊ ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ಸಣ್ಣ ವಿಡಿಯೋ ಇರುತ್ತೆ, ಕೊನೆ ತನಕ ನೋಡಿ. ಈ ಒಂದು ವಿಡಿಯೋದಿಂದಲೇ ನಿಮಗೆ ಎಷ್ಟೋ ವಿಷಯಗಳು ಗೊತ್ತಾಗುತ್ತೆ. ಇಂಗ್ಲೀಷನ್ನು ಇಷ್ಟು ಈಸಿನ ಕಲಿಯೋಕ್ಕೆ ಅಂತ ನಿಮಗೆ ಅನಿಸ್ಬಿಡುತ್ತೆ. Okay, so please do not miss the ಎಂಡನ್ನು miss ಮಾಡಬೇಡಿ. ಓಕೆ, ರೈಟ್. ಸೊ ಈ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Okay, so without any further ado, let's dive into the video. Right, so ಈಗ how to learn English speaking ಆಗ್ಬೋದು, ಯಾವುದೇ ಲ್ಯಾಂಗ್ವೇಜ್, ಇಂಗ್ಲೀಷ್ ಅಂತಲ್ಲ, ಯಾವುದೇ ಲ್ಯಾಂಗ್ವೇಜ್ ನೀವು ಕಲಿಬೇಕಾದ್ರೆ ಹೇಳಿದ್ರು ಒಂದು ಪರ್ಟಿಕ್ಯುಲರ್ ಮೆಥಡ್ನ ಫಾಲೋ ಮಾಡಿದ್ರೆ ಈಸಿಯಾಗಿ ಕಲಿಬೋದು. ಓಕೆ, ಸೊ ಉದಾಹರಣೆಗೆ ನೋಡಿ, ಏನು ಉದಾಹರಣೆಗೇನು, ಇದೇನಿದು, ಇದು ಪುಸ್ತಕ. ಒಂದು ಪುಸ್ತಕ, ನಮ್ಮ ಮನೆಯಲ್ಲಿರುವಂತಹ ವಸ್ತುಗಳು, ನಿಮ್ಮ ಸುತ್ತಮುತ್ತ ಇರುವಂತಹ ವಸ್ತುಗಳನ್ನು ಇಟ್ಕೊಂಡು ನಾವು ಇಂಗ್ಲೀಷ್ನ ಹೇಗೆ ಕಲಿಯೋದು. ಓಕೆ, ಸೊ ಇದು ಪುಸ್ತಕ, ರೈಟ್. ಸೊ ಇದನ್ನು ಕನ್ನಡದಲ್ಲಿ ನಾವು ಹೇಗೆ ಹೇಳ್ತೀವಿ? ಪುಸ್ತಕ ಅಂತ ಹೇಳ್ತೀವಿ. ಓಕೆ, ಸೊ ಕನ್ನಡ ಸೆಂಟೆನ್ಸ್ ಹೆಂಗಿರುತ್ತೆ ಇದ್ರದ್ದು? ಇದೇನು ಪ್ರಶ್ನೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ spokenenglishcourse ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಇದೇನಿದು, ಇದು ಏನು ಅಥವಾ ಏನಿದು. ಓಕೆ, ಸೊ ಇದನ್ನು ನಾವೇನು ಹೇಳ್ತೀವಿ ಇಂಗ್ಲೀಷಲ್ಲಿ? ಇದಕ್ಕೆ ಪ್ರಶ್ನೆ, ಇದು ಏನು ಅನ್ಲಿಕ್ಕೆ what is this, what is this. Okay, so first question ಇದನ್ನೇ ನೀವು ಕಲಿಬೇಕಾಗಿರೋದು. ವಾಟ್ ಅಂದರೆ ಏನು, ದಿಸ್ ಅಂದರೆ ಇದು. ಸೊ ಇಲ್ಲಿ ಮಧ್ಯದಲ್ಲಿ ಇಸ್ ಇದೆಯಲ್ಲ, ಅದು ಏನು? ಸೊ ಇಂಗ್ಲೀಷಲ್ಲಿ ಕೆಲವು ಎಕ್ಸ್ಟ್ರಾ ವರ್ಡ್ಸ್ ಬರುತ್ತೆ, ಕನ್ನಡದಲ್ಲಿ ಇರುತ್ತೆ, ಬಟ್ ಅದನ್ನು ಇಂಗ್ಲೀಷಲ್ಲಿ ಕನ್ನಡದಲ್ಲಿ ನಾವು ಬಳಸೋದಿಲ್ಲ. ಇದು ಏನು ಇದೆ, ಇದೇನಿದೆ, ಇದು ಏನು ಇದೆ, ಆ ಇದೆ ಇದೆಯಲ್ವಾ, ಅದೇ is. What is this, ಬರೀ what this ಅಲ್ಲ, what is this, ಇದೇನಿದೆ. ನಾವು ಇದೆ ಅನ್ನೋದನ್ನು ಕನ್ನಡದಲ್ಲಿ ಬಳಸೋದಿಲ್ಲ. ನೆಕ್ಸ್ಟ್ ನೋಡಿ, ಸೊ ಇದಕ್ಕೆ ಉತ್ತರ ಏನು, ಪ್ರಶ್ನೆಗೆ ಉತ್ತರ ಏನು? ಈಗ ನಮ್ಮ ಪುಸ್ತಕ, ಪೆನ್ನು, ಮನೆಯಲ್ಲಿರೋ ಯಾವುದೇ ವಸ್ತು ಬೇಕಾದ್ರೂ ತಗೊಳ್ಳಿ. ಈ ಪ್ರಶ್ನೆಗೆ ಉತ್ತರ ಏನು ಕನ್ನಡದಲ್ಲಿ? ಇದು ಒಂದು ಪುಸ್ತಕ, ಒಂದಿದೆ ತಾನೇ, ಯಾವುದಾದ್ರೂ ಒಂದು, ಇದೊಂದು ಪುಸ್ತಕ.
ಇದೊಂದು ಪುಸ್ತಕ. ಇಂಗ್ಲೀಷಲ್ಲಿ ಇದಕ್ಕೆ ನಾವೇನು ಹೇಳ್ತೀವಿ? This is a book. This is a book. So this ಅನ್ನೋದು ನಮಗೆಲ್ಲ ಗೊತ್ತಾಯ್ತಲ್ವಾ? ಇದು ಒಂದು, ಇದು ಈಸ್ ಹಾಕಬೇಕು ಅಂತ ಗೊತ್ತಾಯ್ತು. This is a book. Okay, so ಇದು ಒಂದು ಪುಸ್ತಕ. ಓಕೆ, ಸೊ this ಅಂದರೆ ಇದು, ಅ ಬುಕ್ ಅಂದರೆ ಒಂದು ಪುಸ್ತಕ, ಒಂದು ಪುಸ್ತಕ. ಓಕೆ, ಆದರೆ ಈಸ್ ಏನು? ಈಸ್ ಬಂದು ಒಂದು ಪುಸ್ತಕ ಇದೆ, ಒಂದು ಪುಸ್ತಕ, ಇದು ಒಂದು ಪುಸ್ತಕ ಇದೆ. ಇಂಗ್ಲೀಷಲ್ಲಿ ಹಾಗೆ ಬರುತ್ತೆ. ಇನ್ನು ಕೆಲವು ಲ್ಯಾಂಗ್ವೇಜಸಲ್ಲಿ ಹಾಗೆ ಇದೆ. ಹಿಂದಿಯಲ್ಲಿ ನೋಡಿ, ಯೇ ಕ್ಯಾ ಹೈ, ಯೇ ಏಕ್ ಕಿತಾಬ್ ಹ್ಯಾ, ಅಲ್ಲಿ ಹ್ಯಾ ಅಂತ ಬರುತ್ತೆ. ಸೊ ಅದೇ ಹ್ಯಾ ಇದರಲ್ಲಿ ಇಂಗ್ಲೀಷಲ್ಲಿ ಈಸ್, ಕನ್ನಡದಲ್ಲಿ ಇದು ಒಂದು ಪುಸ್ತಕ ಇದೆ ಅನ್ನೋದನ್ನು ಬಳಸೋದಿಲ್ಲ ನಾವು, ಅಲ್ವಾ? ಇದೆ, ಆದರೆ ಅದನ್ನು ಜಾಸ್ತಿ ಬಳಕೆಯಲ್ಲಿಲ್ಲ, ಅದು ಜಾಸ್ತಿ ಬಳಕೆಯಲ್ಲಿಲ್ಲ. ಓಕೆ, ನಾವು ಈಗ ಆಮೇಲೆ ಏನು ಮಾಡಬೇಕು? ಸೊ ಇದು ಒಂದು ಪುಸ್ತಕ, this is a book. Okay, so ಹಾಗಿದ್ರೆ ಈಗ ನಾವೇನು ಮಾಡಬೇಕು? ಪುಸ್ತಕನ ತೊಗೊಂಡಿದ್ವಲ್ಲ, ಜಸ್ಟ್ ಪುಸ್ತಕ ಮಾತ್ರ ತೊಗೊಳ್ಳೋಣ. ಈಗ ಈ ಬರೀ ಪುಸ್ತಕ ತಗೊಂಡ್ರೆ ಪುಸ್ತಕ ನಮಗೆ ಹೇಗೆ ಕನೆಕ್ಟ್ ಆಗುತ್ತೆ, ನಾವು ಪುಸ್ತಕದ ಜೊತೆ ಕನೆಕ್ಟ್ ಆಗೋದು ಹೇಗೆ, ಅಥವಾ ಪುಸ್ತಕದಿಂದ ನಮಗೆ ಏನು ಉಪಯೋಗ ಇದೆ, ಪುಸ್ತಕವನ್ನು ಇಟ್ಕೊಂಡು ನಾವು ಏನೆಲ್ಲ ಮಾಡ್ಬೋದು ಅನ್ನೋದನ್ನು ಗಮನಿಸಬೇಕು. ಓಕೆ, ಸೊ ಈ ಪುಸ್ತಕವನ್ನು ಇಟ್ಕೊಂಡು ನಾವೇನು ಮಾಡ್ಬೋದು, ಪುಸ್ತಕಕ್ಕೆ ಸಂಬಂಧಪಟ್ಟಂತಹ ಬೇರೆ ವಿಷಯಗಳು ಏನು? ಈಗ ನೋಡಿ, ಪುಸ್ತಕನ ನಾವು ಆ ಬುಕ್ ಅಂತ ಇಲ್ಲೇ ಹೇಳಿದ್ದೀನಿ, ಒಂದು ಕಡೆ ಬುಕ್ ಅಂತ ಬರ್ಕೊಳ್ಳೋಣ, ಆಮೇಲೆ ಸೆಂಟೆನ್ಸ್ ಮಾಡ್ತಾ ಹೋಗೋಣ. ಪುಸ್ತಕಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು ಏನು? ಓದ್ಬೋದು, ಬರೀಬೋದು, ಖರೀದಿಸ್ಬೋದು, ಕೊಡ್ಬೋದು, ತಗೋಬೋದು. ಸೊ ಒಂದು ನಾಲ್ಕು ತೊಗೊಂಡಿದ್ದೀನಿ ಅಷ್ಟು, ನಾಲ್ಕೈದು ತೊಗೊಂಡಿದ್ದೀನಿ, ಅಷ್ಟು ಐದಿದೆಯಾ? ಪುಸ್ತಕಕ್ಕೆ ಸಂಬಂಧಪಟ್ಟಿದ್ದು ಏನು? ಒಂದು ಪುಸ್ತಕ ಓದಬಹುದು, ಒಂದು ಪುಸ್ತಕದಲ್ಲಿ ಬರಿಬೋದು ಅಥವಾ ಪುಸ್ತಕವನ್ನೇ ಬರಿಬೋದು, ಒಂದು ಪುಸ್ತಕ ಖರೀದಿಸ್ಬೋದು, ಒಂದು ಪುಸ್ತಕ ಕೊಡ್ಬೋದು ಯಾರಿಗಾದ್ರೂ, ಒಂದು ಪುಸ್ತಕ ತಗೋಬೋದು. ಓಕೆ, ಸೊ ಇದು ಪುಸ್ತಕಕ್ಕೆ ಸಂಬಂಧಪಟ್ಟಂತಹ ಕ್ರಿಯಾಪದಗಳು. ಇವೆಲ್ಲ ಏನು ಕನ್ನಡದಲ್ಲಿ ನಾವು ಮಾಡುವಂತಹ ಆ್ಯಕ್ಷನ್, ಕ್ರಿಯೆ. ನೆಕ್ಸ್ಟ್ ನೋಡಿ, ಇದೇ ಕ್ರಿಯೆಗಳನ್ನು ಇಂಗ್ಲೀಷಲ್ಲಿ ಏನು ಅಂತ ನಾವು ಫಸ್ಟು ನೋಡಬೇಕು. ಪ್ರತಿಯೊಂದನ್ನು ನಾವು ಇಂಗ್ಲೀಷಲ್ಲಿ ಏನು ಅನ್ನೋದನ್ನು ತಿಳ್ಕೋಬೇಕು. ಪದಗಳು ಫಸ್ಟ್ ಪದಗಳು ತಿಳ್ಕೊಂಡು ಅದಾದ ನಂತರ ನೀವು ಸ್ಟ್ರಕ್ಚರ್ ಹೆಂಗೆ ಮಾಡೋದು, ಸೆಂಟೆನ್ಸ್ ಹೆಂಗೆ ಫಾರ್ಮ್ ಮಾಡೋದು ಅಂತ ಆಮೇಲೆ. ನೀವು ಪದಗಳೇ ಗೊತ್ತಿಲ್ಲ ಅಂದರೆ ಸೆಂಟೆನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಓಕೆ, ಸೊ ಓದು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಏನು? ರೀಡ್. ಬರೆಯು ಅನ್ಲಿಕ್ಕೆ ರೈಟ್, ಖರೀದಿಸು ಅನ್ಲಿಕ್ಕೆ ಬೈ, ಕೊಡು ಅನ್ಲಿಕ್ಕೆ ಗಿವ್, ತಗೋ ಅನ್ಲಿಕ್ಕೆ ಟೇಕ್. ಸೊ ಇದೆಲ್ಲ ನಮಗೆ ಹೆಂಗೆ ಸರ್ ಗೊತ್ತಾಗಬೇಕು? ಅದನ್ನು ನೀವು ಹುಡುಕಬೇಕು. ಹುಡುಕಿ, ಡಿಕ್ಷನರಿ ಇದೆ, ಡಿಕ್ಷನರಿ ಹುಡ್ಕೊಂಡು ಡಿಕ್ಷನರಿ ತೊಗೊಂಡು ಆ ಡಿಕ್ಷನರಿಯಲ್ಲಿ ಪದಗಳಿರ್ತವೆ, ಇಂಗ್ಲೀಷ್ ಟು ಕನ್ನಡ ಅಥವಾ ಕನ್ನಡ ಟು ಇಂಗ್ಲೀಷ್ ಇರುತ್ತೆ. ಓಕೆ, ಸೊ ಇಲ್ಲಾಂದರೆ ಬಹಳ ಸೋರ್ಸ್ ಇದೆ ಇವಾಗೆಲ್ಲ ಇಂಟರ್ನೆಟಲ್ಲಿ ಬೇಕಾದಷ್ಟು ಸಿಗುತ್ತೆ ನಿಮಗೆ, ರೈಟ್? ಓಕೆ, ಸಿಂಪಲಾಗಿ ನಾನು ಹೇಳ್ತಾ ಇದ್ದೀನಿ. ಇವಿಷ್ಟು ಪದಗಳು ನಿಮಗೆ ಗೊತ್ತಾಯ್ತಾ? ಇದರಲ್ಲೇ ನೀವು ಒಂದು 100 ಸೆಂಟೆನ್ಸ್ ಮಾಡ್ಬೋದು. Okay, let me tell you. ಈಗ ಇದನ್ನು ಸೆಂಟೆನ್ಸ್ ಮಾಡೋದು ಹೇಗೆ? ಒಂದು ಪುಸ್ತಕ ಅಂತಿದೆ, ಒಂದು ಪುಸ್ತಕ, ಅ ಬುಕ್ ಈ ಕಡೆ ಇದೆ. ಇಲ್ಲಿ ಓದು, ಬರೆಯು, ಖರೀದಿ ಅದೆಲ್ಲ ಈ ಕಡೆ ಇದೆ. ಇಲ್ಲಿ ನೋಡಿ ವ್ಯತ್ಯಾಸ ನೋಡ್ಕೊಳ್ಳಿ. ಸೊ ಇಲ್ಲೇನಿದೆ, ಒಂದು ಪುಸ್ತಕ ಆ ಕಡೆ ಇದೆ, ಇಂಗ್ಲೀಷಲ್ಲಿ ಒಂದು ಪುಸ್ತಕ ಈ ಕಡೆ ಇದೆ. So this is the main difference.
ಓಕೆ, ಈಗ ನಾವು ಮಾಡಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಈಗ ಪುಸ್ತಕ, ಒಂದು ಪುಸ್ತಕ ನನ್ನ ಹತ್ರ ಇದೆ, ನಾನು ಆ ಪುಸ್ತಕನ ಏನು ಮಾಡ್ತೀನಿ? ನಾನು ಎಲ್ಲ ಸೆಂಟೆನ್ಸು ಫಸ್ಟ್ ನಮ್ಮಿಂದಲೇ ಸ್ಟಾರ್ಟ್ ಮಾಡಬೇಕು. ನಾನು ಇದೆ, ನಾನು ಇದ್ದೀನಿ, ನನ್ನ ಹತ್ರ ಪುಸ್ತಕ ಇದೆ, ಆಮೇಲೆ ನನಗೆ ಇವೆಲ್ಲ ವಿಷಯಗಳು ಗೊತ್ತು ತಾನೆ, ನನಗೆ ಓದಕ್ಕೆ ಬರುತ್ತೆ, ಬರೆಯೋಕ್ಕೆ ಬರುತ್ತೆ, ಖರೀದಿ ಮಾಡೋಕ್ಕೆ ಬರುತ್ತೆ, ಕೊಡೋಕ್ಕೆ ಬರುತ್ತೆ, ತಗೊಳಕ್ಕೆ ಬರುತ್ತೆ. ಇದನ್ನು ಕನೆಕ್ಟ್ ಮಾಡೋದು ಹೇಗೆ ಕನ್ನಡದಲ್ಲಿ? ಕನ್ನಡದಲ್ಲಿ ಫಸ್ಟು ನಾವೇನು ಮಾಡೋಣ, ನಾನು ತಗೋಬೇಕು. ನಾನು ಒಂದು ಪುಸ್ತಕ ಓದು ಇಟ್ಕೊಂಡು ಯಾವ ಥರ ಸೆಂಟೆನ್ಸ್ ಮಾಡ್ಬೋದು ಕನ್ನಡದಲ್ಲಿ? ನಾನು ಒಂದು ಪುಸ್ತಕ ಓದು, ಇದು ಸೆಂಟೆನ್ಸ್ ಸರಿಯಾಗುತ್ತಾ? ಇಲ್ಲ. ಅದೇ ಥರ ನಾನು ಅನ್ಲಿಕ್ಕೆ ಇಂಗ್ಲೀಷಲ್ಲಿ ನಾವು I. ಈಗ ನಾನು ಒಂದು ಪುಸ್ತಕ ಓದು, ಓದು ಇಲ್ಲ, ನಾನು ಒಂದು ಪುಸ್ತಕ ಓದ್ತೇನೆ, ಅಥವಾ ಈಗ ಅಟ್ ಪ್ರೆಸೆಂಟ್ ಈಗ ನಾನು ಏನಾದರೂ ಒಂದು ಪುಸ್ತಕ ತೊಗೊಂಡು ಓದ್ತಾ ಇದ್ದೀನಿ ಅಂತ ಇಟ್ಕೊಳ್ಳಿ. ಅವಾಗ ನಾನೇನು ಹೇಳಿದೆ, ನಾನು ಒಂದು ಪುಸ್ತಕ ಏನು ಓದು ತಾ, ತಾ ಹಾಕ್ಲೇಬೇಕು ನಾವು ಅಲ್ವಾ? ನಾನು ಒಂದು ಪುಸ್ತಕ ಓದು, ಅದು ಏನು ನಿಮಗೆ ಮೀನಿಂಗ್ ಕೊಡೋದಿಲ್ಲ. ನಾನು ಒಂದು ಪುಸ್ತಕ ಓದು ತಾ, ಈ ತಾ ಏನಿದೆ ಅದೇ ಇಂಗ್ಲೀಷಲ್ಲಿ ING. Okay, I reading a book ಇನ್ನೂ ಕಂಪ್ಲೀಟ್ ಆಗಿಲ್ಲ. ಯಾಕೆಂದರೆ ನಾನು ಒಂದು ಪುಸ್ತಕ ಓದುತ್ತಾ ಅಲ್ಲಿಗೆ ಮುಗಿಯುತ್ತಾ? ಇಲ್ಲ, ಕಂಪ್ಲೀಟ್ ಆಗಿಲ್ಲ ಸೆಂಟೆನ್ಸು. ಏನು ಬರಬೇಕು ನಿಮಗೆ ಮುಂದೆ? ನಾನು ಒಂದು ಪುಸ್ತಕ ಓದುತ್ತಾ ಅಥವಾ ಇನ್ನೊಂದು ಬರೆಯುತ್ತಾ, ಹಾಗೆ ಬರೆಯುತ್ತಾ ನೋಡಿ ING ಹಾಕಬೇಕು. ಖರೀದಿಸು, ಖರೀದಿಸುತ್ತಾ, ಬಾಯಿಂಗ್, ಕೊಡುತ್ತಾ, ಗಿವಿಂಗ್, ತಗೋತಾ ಅಂದರೆ ತೆಗೆದುಕೊಳ್ಳುತ್ತಾ, ಟೇಕಿಂಗ್. ಓಕೆ, ಸೊ ಇಲ್ಲಿ ಎಲ್ಲದಕ್ಕೂ ತಾತ ಹಾಕಿದ್ದೀವಿ, ಅದೇ ಥರ ಇಲ್ಲಿ ಎಲ್ಲದಕ್ಕೂ ING ING ಹಾಕಿದ್ದೀವಿ. ಈಗ ಕಂಪ್ಲೀಟ್ ಆಯ್ತಾ ಸೆಂಟೆನ್ಸು ಕನ್ನಡದಲ್ಲಿ? ಇಲ್ಲ. ನಾನು ಒಂದು ಪುಸ್ತಕ ಓದುತ್ತಾ ಏನು ಇದ್ದೇನಾ, ಇದೀನಿನಾ, ಇರ್ತೀನಿನಾ, ಏನು? ಈಗ ನಾನೀಗ ಒಂದು ಪುಸ್ತಕ ಓದ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ಒಂದು ಪುಸ್ತಕ ಓದ್ತಾ ಇದ್ದೀನಿ, ನಾನು ಒಂದು ಪುಸ್ತಕ ಓದುತ್ತಾ ಇದ್ದೀನಿ. ಓಕೆ, ಸೊ ಆ ಇದೀನಿಗೆ ನಾವೇನು ಹಾಕಬೇಕು? ಇಲ್ಲಿ ಆ್ಯಮ್ ಹಾಕಬೇಕು. ಸೊ ಇದೀನಿ ಅಂದರೆ ಏನು ಅಲ್ಲ, ಇಲ್ಲಿ ಕಂಪ್ಲೀಟ್ ಆಗಲ್ಲ, ಓದುತ್ತಾ ಇದ್ದೀನಿ, ಇಲ್ಲಿ ಆ್ಯಮ್ ಹಾಕಬೇಕು. ಸೊ ಓದುತ್ತಾ ಇದ್ದೀನಿ. ಓಕೆ, ಓದುತ್ತಾ ಇದ್ದೀನಿ, ಅದೇನಾಗುತ್ತೆ ಈಗ? I am reading a book. ಅರ್ಥ ಆಯ್ತಾ? ನಾನು ಒಂದು ಪುಸ್ತಕ ಓದುತ್ತಾ ಇದ್ದೀನಿ, I am reading a book. ನಾನು ಒಂದು ಪುಸ್ತಕ ಬರೆಯುತ್ತಾ ಇದ್ದೀನಿ, ಅದು ಪುಸ್ತಕ ಬರೆಯುತ್ತಾ ಇದ್ದೀನಿ. ನಾವು ಪುಸ್ತಕ ಬರೆಯೋಕ್ಕಾಗಲ್ಲ, ಅದಕ್ಕೆ ನಾವು ಪುಸ್ತಕದಲ್ಲಿ, ನಾನೊಂದು ಪುಸ್ತಕದಲ್ಲಿ ಬರಿತಾ ಇದ್ದೀನಿ. I am writing in a book. I am writing in a book.
ಓಕೆ, ನೆಕ್ಸ್ಟ್, ನಾನು ಒಂದು ಪುಸ್ತಕ ಖರೀದಿಸುತ್ತಾ ಇದ್ದೀನಿ. I am buying a book. ನಾನೊಂದು ಪುಸ್ತಕ ಖರೀದಿಸ್ತಾ ಇದ್ದೀನಿ. ನಾನೊಂದು ಪುಸ್ತಕ ಕೊಡ್ತಾ ಇದ್ದೀನಿ. I am giving a book. I am taking a book. ಎಷ್ಟು ಸಿಂಪಲ್ ಆಗಿ ಸೆಂಟೆನ್ಸ್ ಬಂತು ನೋಡಿ. ವಿಷಯ ನಿಮಗೆ ಗೊತ್ತಿರಬೇಕು, ಪದಗಳು ಗೊತ್ತಿರಬೇಕು. ಓಕೆ, ಈಗ ಬೇಸಿಕ್ ಆಗಿ ನಮಗೆ ಏನು ಸಿಕ್ತು? ಈ ಪುಸ್ತಕ ಒಂದು ವಸ್ತುವನ್ನು ಇಟ್ಕೊಂಡಿದ್ದೀವಿ, ಬರೀ ಪುಸ್ತಕ ಮಾತ್ರ ಒಂದು ವಸ್ತು ಇಟ್ಕೊಂಡಿದ್ದೀವಿ. ಆ ಪುಸ್ತಕಕ್ಕೆ ಯಾವ ಥರ ಸೆಂಟೆನ್ಸ್ ಬರುತ್ತೆ ನೋಡಿ. ನಾನು ಒಂದು ಪುಸ್ತಕ ಓದ್ತಾ ಇದ್ದೀನಿ. I am reading a book. Simple ಆಗಿ ಕಲ್ತ್ರ. ನಾನು ಒಂದು ಪುಸ್ತಕದಲ್ಲಿ ಬರಿತಾ ಇದ್ದೀನಿ. I am writing in a book. ನಾನು ಒಂದು ಪುಸ್ತಕವನ್ನು ಖರೀದಿಸುತ್ತಾ ಇದ್ದೀನಿ. I am buying a book. ನಾನು ಒಂದು ಪುಸ್ತಕವನ್ನು ಕೊಡ್ತಾ ಇದ್ದೀನಿ. I am giving a book. ನಾನು ಒಂದು ಪುಸ್ತಕವನ್ನು ತಗೋತಾ ಇದ್ದೀನಿ. I am taking a book. ಇದು ಸಿಂಪಲ್ ಆಗಿ ಸ್ಟಾರ್ಟ್ ಮಾಡಲಿಕ್ಕೆ. ಈಗ ಗೊತ್ತಾಯ್ತಾ ನಿಮಗೆ ಹೇಗೆ ಕನೆಕ್ಟ್ ಆಗುತ್ತೆ ಅಂತ? ವೆರಿ ಸಿಂಪಲ್, ಅದು ಬೇಸಿಕ್ ಲೆವೆಲಲ್ಲಿ, ತೀರಾ ಬೇಸಿಕ್ ಲೆವೆಲಲ್ಲಿ ಇದನ್ನು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕೀಗ. ಇದಕ್ಕೆ ತುಂಬ ವಿಷಯಗಳು ಇದ್ದಾವೆ. ಇದು ಪುಸ್ತಕ, ಸರಿ. ಇದು ಯಾರ ಪುಸ್ತಕ? ಯಾರ ಪುಸ್ತಕ? Whose book is this? ಇದು ಯಾವ ಪುಸ್ತಕ? What book is this? ಅಥವಾ which book is this? Okay, ಇದು ನಿನ್ನ ಪುಸ್ತಕವಾ? Is this book yours? ಈ ಪುಸ್ತಕ ನನಗೆ ಕೊಡ್ತೀಯಾ? Will you give this book to me? Okay, so ಈ ಥರದ ವಿಷಯಗಳು ಇದಾವಲ್ಲ, ಇದು ಮುಂದೆ ಕಲಿಯುವಂಥದ್ದು. ಬೇಸಿಕ್ ಲೆವೆಲಲ್ಲಿ ಇಷ್ಟೇ ನೀವು ಕಲಿಬೇಕಾಗಿರೋದು. ಪುಸ್ತಕ, ಪುಸ್ತಕಕ್ಕೆ ಏನೇ ಆಗಲಿ. ಅದೇ ಥರ ನೆಕ್ಸ್ಟ್ ನೋಡಿ, ಒಂದು ball. Okay, ball, this is a ball, right? So ಬಾಲಿಗೆ ಇದೇನು? What is this? ಇದು ಒಂದು ಚೆಂಡು. This is a ball. ಇದು ಒಂದು ಚೆಂಡು ಅಲ್ವಾ? ಒಂದು ಚೆಂಡು ಫಸ್ಟ್ ತಗೊಳ್ಳೋದು. ಒಂದು ಚೆಂಡು ಆದಮೇಲೆ ಅದಕ್ಕೆ ಸಂಬಂಧ ಬಾಲ್, ಅದಕ್ಕೆ ಸಂಬಂಧಪಟ್ಟದ್ದೇನು? ಚೆಂಡನ್ನು ಎಸಿಬೋದು, ಆಡ್ಬೋದು, ಉರುಳಿಸ್ಬೋದು, ಹಿಡಿಬೋದು, ಬೀಳಿಸ್ಬೋದು. ಓಕೆ, ನಾನು ಅದಕ್ಕೆ ಇದಕ್ಕೆಲ್ಲ ಪದಗಳು ಗೊತ್ತಿರ್ಬೇಕು ನಿಮಗೆ. Throw, play, roll, catch, drop. ಡ್ರಾಪಿಗೆ ಒಂದು ಪಿ ಎಕ್ಸ್ಟ್ರಾ ಇದೆ, ಅದು ಯಾಕೆ ಅಂತ ಹೇಳ್ತೀನಿ. ನಾನು ಒಂದು ಚೆಂಡು ಎಸೆಯು, I am throw a ball. Okay, so ಇಲ್ಲಿ ಎಸೆಯುತ್ತಾ, ಆಡುತ್ತಾ, ಉರುಳಿಸುತ್ತಾ, ಹಿಡಿಯುತ್ತಾ, ಬೀಳಿಸುತ್ತಾ. ಸೊ ತಾ ಎಲ್ಲದಕ್ಕೂ ನಾವೇನು ಹಾಕಬೇಕು? ING ಹಾಕಬೇಕು. ING, ING, ING. Okay, so ಇಲ್ಲಿ ಅನ್ನು, ಆಮೇಲೆ ನೊಂದಿಗೆ. ನಾನು ಒಂದು ಚೆಂಡನ್ನು ಎಸೆಯುತ್ತಾ ಇದ್ದೀನಿ. I am throwing a ball. ನಾನೊಂದು ಚೆಂಡು ಎಸಿತಾ ಇದ್ದೀನಿ. I am throwing a ball. ನಾನು ಒಂದು ಚೆಂಡಿನೊಂದಿಗೆ ಆಡುತ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ಇದೀನಿ ಬರಬೇಕು, ಇದ್ದೀನಿ. I am playing with a ball. I am rolling a ball. I am catching a ball. I am dropping a ball. ಒಂದು ವಸ್ತುವಿಗೆ ಸಂಬಂಧಪಟ್ಟಂತಹ ಕ್ರಿಯಾಪದಗಳು ನಿಮಗೆ ಗೊತ್ತಿದ್ದರೆ ಇಂಗ್ಲಿಷ್ ಈಸಿಯಾಗಿ ಬರುತ್ತೆ ನಿಮಗೆ. ಓಕೆ, Right, so ಇಷ್ಟೇ ಮಾಡಬೇಕಾಗಿರೋದು. ನೀವು ಪದಗಳನ್ನು ತಿಳ್ಕೊಳ್ಳಿ, ಆಮೇಲೆ ಸೆಂಟೆನ್ಸು ಆಟೋಮೆಟಿಕ್ಕಾಗಿ ನಾವು ತಿಳ್ಕೊಬೋದು. ಬಟ್ ವರ್ಡ್ಸ್ ಗೊತ್ತಿರಬೇಕು ನಮಗೆ. Okay, right. So thank you so much for watching this video. I hope you enjoyed this video. ಇದೇ ಥರ ವೀಡಿಯೋಸ್ಗೋಸ್ಕರ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಈ ವಿಡಿಯೋನ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಯಾರಿಗೆ ಇಂಗ್ಲೀಷ್ ಬರಲ್ವೋ, ಯಾರು ಇಂಗ್ಲೀಷ್ ಕಲಿಬೇಕು ಅಂತಾರೆ ಅವ್ರಿಗೆಲ್ಲರಿಗೂ ಈ ವಿಡಿಯೋನ ಕಳಿಸ್ಕೊಡಿ. ಹಾಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Okay, so see you the next video. Until then, take care. This is Anil Kumar signing off. Bye, take care.